ನದಿ ತೀರದಲ್ಲಿ ಶವ ಹೂತಿಟ್ಟ ಆರೋಪ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಪಾಯಿಂಟ್ ನಂಬರ್ ಹದಿಮೂರರಲ್ಲಿ ಶೋಧ ಕಾರ್ಯ ತೀವ್ರಗೊಂಡಿದೆ. ಮಳೆ ನಡುವೆಯೂ ಕೂಡ ಶೋಧ ಕಾರ್ಯ ಮುಂದುವರೆದಿದೆ. ಹದಿಮೂರನೇ ಪಾಯಿಂಟ್ನಲ್ಲಿ ಸದ್ಯ ಏಳರಿಂದ ಎಂಟು ಅಡಿ ಅಗದಿರುವಂತ ಹಿಟಾಚಿ. ಹದಿಮೂರನೇ ಪಾಯಿಂಟ್ ಅಂತ ಬಂದ್ರೆ ಇದೊಂದು ಚಿಕ್ಕ ಪಾಯಿಂಟ್ ಅಲ್ಲ, ಆರಡಿ ಮೂರಡಿ ಜಾಗ ಅಲ್ಲ ಇದು. ಬದಲಿಗೆ ಇನ್ನೂರು ಮೀಟರ್ ವ್ಯಾಪ್ತಿಯಲ್ಲಿ ಗುರುತಿಸಲಾದಂತ ಜಾಗ. ಅಸ್ಥಿ ಪಂಜರಕ್ಕಾಗಿ ಎಸ್ಐಟಿ ಅಧಿಕಾರಿಗಳ ಶೋಧ ಕಾರ್ಯ ಮುಂದುವರೆದಿದೆ. ಪುತ್ತೂರು ಎಸಿ ಸ್ಟೆಲ್ಲಾ ವರ್ಗೀಸ್ ಅವರ ಸಮ್ಮುಖದಲ್ಲಿ ಕಾರ್ಯಾಚರಣೆ ನಡೀತಾ ಇದೆ. ಹಿಟಾಚಿ ಆಪರೇಟರ್ಗೆ ಎಲ್ಲಿ ಅಗಿಬೇಕು ಅಂತ ಅನಾ ಅನಾಮಿಕ ದೂರುದಾರನ್ನೇ ಸೂಚನೆ ಕೊಟ್ಟಿರೋದು ಅಥವಾ ತೋರಿಸಿರೋದು. ಹಿಟಾಚಿ ಆಪರೇಟರ್ನನ್ನ ಕರೆದು ಸ್ಥಳ ಗುರುತಿಸಿದ್ದಾನೆ. ಕೈ ಸನ್ನೆ ಹಾಗೂ ಹಿಟಾಚಿ ಆಪರೇಟರ್ ಜೊತೆ ದೂರುದಾರನ ಮಾತುಕತೆಯನ್ನ ನೀವು ವಿಜುವಲ್ಸ್ ಅಲ್ಲಿ ಗಮನಿಸಬಹುದು. ಅನಾಮಿಕ ದೂರುದಾರ ಕೊಟ್ಟಿರುವಂತ ಸೂಚನೆ ಮೇರೆಗೆನೆ ಈಗ ಅಗೆಯುವಂತ ಪ್ರಕ್ರಿಯೆ ನಡೀತಾ ಇದೆ. ನಿನ್ನೆಯಿಂದಲೂ ಕೂಡ ಈ ಒಂದು ಪಾಯಿಂಟ್ ನಂಬರ್ ಹದಿಮೂರರಲ್ಲಿ ಅಗೆಯುವ ಕೆಲಸ ನಡೀತಾ ಇದೆ. ಮೂರು ಹಂತಗಳ ಕಾರ್ಯಾಚರಣೆ ಆಗಿದೆ. ಆದ್ರೆ ಇಪ್ಪತ್ತೆರಡು ಅಡಿ ಆಳ ಹೋದ್ರೂ, ಇಪ್ಪತ್ತ ಹದಿನೆಂಟು ಅಡಿ ಅಗಲ ಹೋದ್ರೂ ಏನು ಸಿಕ್ಕಿರ್ಲಿಲ್ಲ. ಬಟ್ ಅದೇ ಸುತ್ತಮುತ್ತ ಅದೇ ಆಸುಪಾಸಿನಲ್ಲೂ ಕೂಡ ಈಗ ಅನಾಮಿಕ ದೂರುದಾರ ಜಾಗ ತೋರಿಸ್ತಾ ಇದ್ದಾನೆ, ಇಲ್ಲಗಿರಿ ಅಲ್ಲಗಿರಿ ಅಂತ. ಜೊತೆಗೆ ಇಷ್ಟೇ ಅಲ್ಲ, ಇನ್ನೂ ಒಂದಷ್ಟು ಪಾಯಿಂಟ್ಗಳನ್ನ ಗುರುತಿಸ್ಬೇಕು, ಅಗಿಬೇಕು ಅಂತ ಕೂಡ ದೂರುದಾರ ಪಟ್ಟನ್ನ ಹಿಡಿದಿದ್ದಾನೆ. ಸದ್ಯ ಮಳೆ ಬರ್ತಾ ಇದೆ, ಹಂಗಿದ್ರೂ ಕೂಡ ಕಾರ್ಯಾಚರಣೆ ನಿಂತಿಲ್ಲ. ಜಿ ಪಿ ಆರ್ನಿಂದ ಇವತ್ತೇನೂ ಉಪಯೋಗ ಇಲ್ಲ, ಕಾರಣ ಮಳೆ ಬಂದು ಕೆಸರಾಗ್ಬಿಟ್ಟಿದೆ ಅಲ್ಲಿ ಜಾಗ ಎಲ್ಲ, ಹಾಗಾಗಿ ಅದರಿಂದ ಏನು ಡಿಟೆಕ್ಟ್ ಆಗೋದಿಲ್ಲ ಸದ್ಯ. ಹಿಟಾಚಿ ಮೂಲಕನೇ ಒಂದು ಮಿನಿ ಹಿಟಾಚಿ ಮತ್ತೊಂದು ದೊಡ್ಡ ಹಿಟಾಚಿ ಬಳಸ್ಕೊಂಡು ಕಾರ್ಯಾಚರಣೆ ಶುರು ಮಾಡಿದ್ದಾರೆ. ಮತ್ತಷ್ಟು ಡೀಟೇಲ್ಸ್ ಕೊಡ್ತಾರೆ ಪ್ರತಿನಿಧಿ ಆದಿತ್ಯ, ಲೈವ್ ಅಲ್ಲಿ ಜಾಯಿನ್ ಆಗ್ತಿದ್ದಾರೆ. ಆದಿತ್ಯ, ಈಗಾಗಲೇ ಕಾರ್ಯಾಚರಣೆ ಮತ್ತಷ್ಟು ಚುರುಕಾಗಿ ನಡೀತಾ ಇದೆ ನಿಜ, ಬಟ್ ಅಲ್ಲಿ ಈಗ ಸದ್ಯಕ್ಕಿರುವಂತ ಸವಾಲುಗಳೇನು? ನಿನ್ನೆ ಕೂಡ ಇಪ್ಪತ್ತೆರಡು ಅಡಿ ಅಗ್ದಿದ್ದಾರೆ, ಹದಿನೆಂಟು ಅಡಿ ಅಗಲ ಅಗ್ದಿದ್ದಾರೆ, ಏನು ಸಿಕ್ಕಿಲ್ಲ. ಒಂದ್ ರೀತಿ ನಿರುತ್ಸಾಹ. ಅನಾಮಿಕ ದೂರುದಾರ ಕೂಡ ಅಲ್ಲಗಿರಿ ಇಲ್ಲಾಗಿರಿ ಅಂತ ತೋರಿಸ್ತಾ ಇದ್ದಾನಂತೆ. ಆತ ಹೇಳಿದಂತೆನೆ ಅಗಿತಾ ಇದ್ದಾರಾ? ಕಾರ್ಯಾಚರಣೆ ಬಗ್ಗೆ ಅಪ್ಡೇಟ್ಸ್ ಕೊಡೋದಾದ್ರೆ.
ಆ ಸೌಖ್ಯ, ಹೌದು, ಈಗಾಗಲೇ ಕಾರ್ಯಾಚರಣೆ ಆರಂಭವಾಗಿ ಸರಿಸುಮಾರು ಒಂದೂವರೆ ಗಂಟೆಗಳ ಕಾಲ ಕಳೆದಿದೆ. ಸುಮಾರು ಹತ್ತು ಅಡಿಯವರೆಗೂ ಕೂಡ ಈಗ ಆಳಕ್ಕೆ ಅವರು ಹೋಗಿದ್ದಾರೆ. ಎರಡು ಹಿಟಾಚಿಗಳ ಮೂಲಕ ಕಾರ್ಯಾಚರಣೆ ಆಗ್ತಾ ಇರೋದನ್ನ ಗಮನಿಸಬಹುದು. ಆ ಇವತ್ತು ಕೂಡ ಅನಾಮಿಕ ದೂರುದಾರ ಮಾತ್ರ ಬಹಳ ಉತ್ಸಾಹದಲ್ಲಿದ್ದಾನೆ. ಅದರಲ್ಲಿರುವಂಥ ಅಧಿಕಾರಿಗಳಿಗೆ ಅದೇ ಉತ್ಸಾಹ ಕಾಣಿಸ್ತಾ ಇಲ್ಲ. ಯಾಕಂದ್ರೆ ಈಗಾಗಲೇ ಹತ್ತು ಅಡಿ ಆಳಕ್ಕೆ ಹೋಗಿದ್ದಾರೆ. ಇದೊಂದು ಡಿಸೈಡಿಂಗ್ ಪಾಯಿಂಟ್. ಯಾಕಂದ್ರೆ ಇಲ್ಲಿ ಹಿಂದೆ ಸುಮಾರು ಹತ್ತು ಅಡಿಯಷ್ಟು ಬೇರೆ ಬೇರೆ ಡೆವಲಪ್ಮೆಂಟ್ಗಳಾಗಿದೆ ಅನ್ನುವಂಥ ಮಾಹಿತಿಗಳಿತ್ತು. ಹಾಗಾಗಿ ಇವತ್ತು ಹತ್ತು ಅಡಿ ಆಳದವರೆಗೆ ಈಗ ಈಗಾಗಲೇ ತಲುಪಿ ಆಗಿದೆ. ನಿನ್ನೆ ಮಾದರಿಯಲ್ಲೇ ಈಗ ಎರಡು ವಿಧದ ಮಣ್ಣು ಕೂಡ ಪತ್ತೆಯಾಗಿದೆ. ಮೊದಲಿಗೆ ಕೆಂಪು ಮಣ್ಣು ನಿನ್ನೆ ಪತ್ತೆಯಾಗಿತ್ತು, ಅದಾದ ಬಳಿಕ ಕಪ್ಪು ಮಣ್ಣು, ಆಮೇಲೆ ಆವೆ ಮಣ್ಣು, ಒಂಥರ ಕೆಸರು ಮಿಶ್ರಿತ ಮಣ್ಣು ನಿನ್ನೆ ಕೂಡ ಪತ್ತೆಯಾಗಿತ್ತು. ಇವತ್ತು ಕೂಡ ಹತ್ತು ಅಡಿ ಆಳವನ್ನು ತಲುಪುವಂಥ ಸಂದರ್ಭದಲ್ಲಿ ಒಂದು ರೀತಿ ಆವೆ ಮಣ್ಣು ಪತ್ತೆಯಾಗಿರೋದನ್ನ ಗಮನಿಸಬಹುದು. ಯಾಕಂದ್ರೆ ಇದರಲ್ಲಿ ಫೈಂಡಿಂಗ್ಸ್ ಮಾಡೋದು ಕೂಡ ಬಹಳ ಕಷ್ಟ. ಆ ಕಾರಣದಿಂದಾಗಿ ಹಿಟ್ಯಾಚಿ ಡ್ರೈವರ್ ಏನಿದ್ದಾರೆ, ಆಪರೇಟರ್ ಏನಿದ್ದಾರೆ, ಅವರಿಗೆ ಸ್ವಲ್ಪ ನಾಜೂಕಾಗಿ ಕಾರ್ಯಾಚರಣೆ ಮಾಡುವಂತೆ ಸೂಚನೆಯನ್ನ ಕೂಡ ನೀಡಲಾಗಿದೆ. ಒಂದೊಂದು ಬಕೆಟ್ನಿಂದ ಮಣ್ಣು ಹೊರತೆಗೆದಂಥ ಸಂದರ್ಭದಲ್ಲೂ ಕೂಡ ಅದನ್ನ ಬಹಳ ಪರೀಕ್ಷೆ ಮಾಡಿ, ಅಂದ್ರೆ ಹೊರಗಡೆ ಮಣ್ಣನ್ನು ಹಾಕಿದಂಥ ಸಂದರ್ಭ ರಾಶಿ ಹಾಕುವ ವೇಳೆಯಲ್ಲಿ ಮತ್ತೊಮ್ಮೆ ಅದನ್ನ ಪರೀಕ್ಷೆ ಮಾಡಿ ಇನ್ನೊಂದು ಅಗೆತಕ್ಕೆ ಅವರು ಮುಂದಾಗ್ತಾ ಇರೋದನ್ನ ಗಮನಿಸಬಹುದು. ಈಗಾಗಲೇ ಒಂದೊಂದು ಅಡಿ ಹೋದಂಥ ಸಂದರ್ಭದಲ್ಲೂ ಕೂಡ ಕೌತುಕತೆ ಅನ್ನುವಂಥದ್ದು ಬಹಳ ದೊಡ್ಡ ಪ್ರಮಾಣದಲ್ಲಿದೆ. ಇದೆಲ್ಲವೂ ಇರೋದು ಅನಾಮಿಕ ಕೊಟ್ಟಿರುವಂಥ ಹೇಳಿಕೆಯಿಂದ, ಆತ ವ್ಯಕ್ತಪಡಿಸಿರುವಂಥ ವಿಶ್ವಾಸದಿಂದ. ಸೀನ್ ಆಫ್ ಕ್ರೈಮ್ ಆಫೀಸರ್ಸ್ ಅನ್ನ ಗಮನಿಸಬಹುದಲ್ಲಿ, ಫೊರೆನ್ಸಿಕ್ ತಜ್ಞರನ್ನು ಕೂಡ ಗಮನಿಸಬಹುದು. ಹಂತ ಹಂತಕ್ಕೂ ಏನೆಲ್ಲ ಫೈಂಡಿಂಗ್ಸ್ ಆಗ್ತಾ ಇದೆಯೋ ಅದೆಲ್ಲವನ್ನ ಕೂಡ ಅವರು ದಾಖಲು ಮಾಡ್ತಾ ಇದ್ದಾರೆ, ಕ್ಯಾಪ್ಚರ್ ಮಾಡ್ತಾ ಇದ್ದಾರೆ. ಅನಾಮಿಕ ದೂರುದಾರ ಕೂಡ ಅಲ್ಲೇ ಇರುವಂಥದ್ದನ್ನ ಗಮನಿಸಬಹುದು. ಪುತ್ತೂರು ಎ ಸಿ ಸ್ಟೆಲ್ಲಾ ವರ್ಗೀಸ್ ಅವರಿಗೆ ಆತ ಬೇರೆ ಬೇರೆ ಮಾಹಿತಿಯನ್ನು ಹಂಚಿಕೊಳ್ತಾ ಇರೋದು. ಇಷ್ಟೊತ್ತು ಪುತ್ತೂರು ಎ ಸಿ ಅವರ ಸಮ್ಮುಖದಲ್ಲೇ ಕಾರ್ಯಾಚರಣೆ ನಡೀತಾ ನಡೀತಾ ಇದೆ. ಏನಾದರೂ ಮಹತ್ವದ ಡೆವಲಪ್ಮೆಂಟ್ ಆದಂಥ ಸಂದರ್ಭ ಆತ ಕೂಡ ಅವರಿಗೆ ಹೇಳಿ ಸ್ವಲ್ಪ ಅಲ್ಲಿ ಪರೀಕ್ಷೆ ಮಾಡಿ ಗಮನಿಸಿ ಏನಾದರೂ ಸಿಕ್ಕಿರಬಹುದು ಅನ್ನುವಂಥ ರೀತಿಯಲ್ಲಿ ಪದೇ ಪದೇ ಬಂದು ಆತ ಕೂಡ ಅವರಿಗೆ ಮಾಹಿತಿಯನ್ನು ನೀಡ್ತಾ ಇದೆ. ಸೊ ಇವತ್ತು ಆತನೇ ಒಂದು ಮುತುವರ್ಜಿನ ವಹಿಸ್ಕೊಂಡು ಕಾರ್ಯಾಚರಣೆ ಮಾಡಿದ ರೀತಿಯಲ್ಲಿ ಕಾಣಿಸ್ತಾ ಇದೆ. ಯಾಕಂದ್ರೆ ಬೆಳಗ್ಗೆ ಕೂಡ ಆತ ಇಲ್ಲಿಗೆ ಸ್ಪಾಟಿಗೆ ಬಂದಂಥ ಸಂದರ್ಭ ಹಿಟ್ಯಾಚಿ ಆಪರೇಟರ್ಗೆ ಈ ಈ ಭಾಗದಲ್ಲಿ ಅಗೀರಿ, ಇಲ್ಲಗೀರಿ, ಸ್ವಲ್ಪ ಆ ಕಡೆ ಅಗೀರಿ ಅನ್ನುವಂಥ ರೀತಿಯಲ್ಲೂ ಕೂಡ ಆತ ಆ ಒಂದು ಡೈರೆಕ್ಷನ್ಸ್ಗಳನ್ನು ಕೊಡ್ತಾ ಇದ್ದದನ್ನು ನಾವು ಗಮನಿಸ್ಬೋದು. ಬೇರೆ ಎಲ್ಲ ಯಾವ ಪಾಯಿಂಟಲ್ಲೂ ತೋರಿಸಿದಂಥ ಉತ್ಸಾಹವನ್ನು ಈ ಪಾಯಿಂಟ್ನಲ್ಲಿ ಆತ ತೋರಿಸ್ತಾ ಇರೋದನ್ನು ಕೂಡ ಗಮನಿಸ್ಬೋದು. ಸರಿಸುಮಾರು ಈಗ ಒಂದು ಅಲ ಅಳತೆಯನ್ನು ಕೂಡ ತೆಗಿತಾ ಇದ್ದಾರೆ, ಎಷ್ಟು ಆಳಕ್ಕೆ ಹೋಗಿದೆ ಅನ್ನೋ ರೀತಿಯಲ್ಲಿ. ಸರಿಸುಮಾರು ಹತ್ತು ಅಡಿ ಆಳಕ್ಕೆ ಹೋಗಿರುವಂಥ ಸಾಧ್ಯತೆಗಳು ಕೂಡ ಇದೆ. ನಿನ್ನೆ ಹದಿನೆಂಟು ಅಡಿ ಆಳಕ್ಕೆ ಹೋದರೂ ಕೂಡ ಏನೂ ಸಿಕ್ಕಿರಲಿಲ್ಲ. ಆದರೆ ಅನಾಮಿಕನ ಉತ್ಸಾಹ ಮಾತ್ರ ಕಮ್ಮಿ ಆಗೋದಿಲ್ಲ. ಆತ ಇಲ್ಲಿ ಖಂಡಿತವಾಗ್ಲೂ ಇದೆ, ನಾನು ಇಲ್ಲಿ ಸಾಕಷ್ಟು ಮೃತದೇಹಗಳನ್ನು ಹೂತು ಹಾಕಿದ್ದೀನಿ ಅನ್ನೋದನ್ನ ಬಹಳ ಒತ್ತಿ ಒತ್ತಿ ಹೇಳ್ತಾ ಇದ್ದ. ಮತ್ತು ಈಗ ಅಲ್ಲಿ ಕೆಸರು ಮಿಶ್ರಿತ ನೀರಿನ ಸಮಸ್ಯೆ ಎಂದಿನಂತೆ ಮತ್ತೆ ಶುರುವಾಗಿದೆ. ಇನ್ನೊಂದು ಕಡೆಯಿಂದ ಮಳೆ ನೀರು ಹರಿದು ಬರ್ತಾ ಇದೆ, ಹಾಗಾಗಿ ನೀರು ತುಂಬ್ತಾ ಇದೆ ಗುಂಡಿಯಲ್ಲಿ. ಡೀಸೆಲ್ ಪಂಪನ್ನು ರೆಡಿ ಮಾಡ್ತಾ ಇರೋದನ್ನ ಗಮನಿಸಬಹುದು. ಆನ್ ಮಾಡಿದ್ದಾರೆ ಡೀಸೆಲ್ ಪಂಪನ್ನು. ಆ ಗುಂಡಿ ಒಳಭಾಗದಲ್ಲಿರುವಂತಹ ನೀರನ್ನು ಹೊರತೆಗೆಯುವಂಥ ಪ್ರಕ್ರಿಯೆಗೆ ಅಲ್ಲಿ ಕೂಲಿಯಾಳುಗಳು ಮುಂದಾಗ್ತಾ ಇರೋದನ್ನ ಕೂಡ ಗಮನಿಸಬಹುದು. ಒಂದ್ ಕಡೆಯಿಂದ ಧಾರಾಕಾರ ಮಳೆ, ಇನ್ನೊಂದು ಕಡೆಯಿಂದ ಭೂಮಿ ಅಡಿಭಾಗದಿಂದ ಬರ್ತಾ ಇರುವಂತಹ ನೀರು. ಸೊ ಎಲ್ಲ ಸವಾಲುಗಳನ್ನ ಮೀರಿ ಇನ್ನೂ ನಿಯರ್ಲಿ ಏಟ್ ಅಡಿ, ಅಂದರೆ ಎಂಟು ಅಡಿ ಆಳಕ್ಕೆ ಎಸ್ ಐ ಟಿ ಅಧಿಕಾರಿಗಳು ಉತ್ಖನನವನ್ನ ಮಾಡಬೇಕಾಗಿದೆ. ಇನ್ನೊಂದು ಒಂದು ಒಂದೂವರೆ ಗಂಟೆಯೊಳಗೆ ಸಂಪೂರ್ಣವಾದ ಚಿತ್ರಣ, ಅಂದ್ರೆ ಅವರು ನಿಯರ್ಲಿ ಆತ ಆತನ ಲೆಕ್ಕಾಚಾರದ ಅನ್ವಯ ಒಂದು ಫಿಫ್ಟೀನ್ ಫೀಟ್ ಆಗಿರ್ಬೋದು. ಯಾಕಂದ್ರೆ ಈಗ ಹಾಕಿರುವಂತಹ ಮಣ್ಣು, ಹಿಂದೆ ಆತ ಹೆಣಗಳನ್ನ ಹೂತು ಹಾಕ್ತಾ ಇದ್ದಂಥ ಆಳ, ಆ ಲೆಕ್ಕಾಚಾರಗಳನ್ನ ಇಟ್ಕೊಂಡು ಒಂದು ಫಿಫ್ಟೀನ್ ಫೀಟ್ ಮಿನಿಮಮ್ ಹೋಗಬೇಕು. ಆದರೆ ಒಂದು ಲೆವೆಲ್ ಜಾಸ್ತಿನೇ ಇರಲಿ ಅನ್ನುವಂಥ ಕಾರಣಕ್ಕೋಸ್ಕರ ಅಧಿಕಾರಿಗಳು ನಿಯರ್ಲಿ ಹದಿನೆಂಟು ಅಡಿ ಆಳಕ್ಕೆ ಹೋಗಿದ್ದಾರೆ. ಹದಿನೆಂಟು ಅಡಿ ಆಳ ಅಂದ್ರೆ ಅದು ಪಕ್ಕದಲ್ಲಿರುವಂತಹ ನದಿಯ ಸಮಾನಕ್ಕೆ ಸಮಕ್ಕೂ ಕೂಡ ಅದು ಬರುತ್ತೆ. ಹಾಗಾಗಿ ಅಲ್ಲಿ ಅಡಿಭಾಗದಲ್ಲಿ ನೀರು ಕಾಣಿಸಿಕೊಂಡಿತ್ತು. ಇದೇ ಮಾದರಿಯ ಸಮಸ್ಯೆ ಪಾಯಿಂಟ್ ನಂಬರ್ ಒನ್ನಲ್ಲೂ ಕೂಡ ಇತ್ತು, ಇಲ್ಲೂ ಕೂಡ ಅದು ಮರುಕಳಿಸ್ತಾ ಇದೆ.